ಪ್ರಯತ್ನ ಪಡ್ತೀನಿ.
ಮೈಸೂರು ಜಯಚಾಮರಾಜೇಂದ್ರ ಒಡೆಯರ್ ಸ್ಟ್ಯಾಚು ಮಾಡಿದ್ರು. ಮೈಸೂರು ನಗರ ಪಾಲಿಕೆ ನಿಮ್ಗೆ 12 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಬಾಕಿ ನೆನ್ನೆ ಪ್ರಸ್ತಾಪ ಆಯಿತು, ಅದು ಇದೆಯಾ ಏನು, ಎಷ್ಟು ಕೊಡ್?
ಬಾಕಿ ಬರ್ಬೇಕಾ ಪಾಲಿಕೆ ಸಭೆಯಲ್ಲಿ?
ಹೌದು, ನಾನೊಂದು ಮಾಡಿಕೊಟ್ಟಿದ್ದು 2015ರಲ್ಲಿ ಅನಿಸುತ್ತೆ. ಅದ್ರದ್ದು ಬಾಕಿ ಮೊತ್ತ ನಾನು ಕೇಳಲಿಕ್ಕೆ ಸ್ವಲ್ಪ ಸಮಯ ಮೈಸೂರಲ್ಲಿ ಇಲ್ಲದೇ ಇರೋದ್ರಿಂದ ಅದು ಹಾಗೆ ಉಳ್ಕೊಂಡಿದೆ. ನಂತರ ಈಗ ಹೋಗಿ ನಾನು ಕೇಳೋ ಪ್ರಯತ್ನ ಮಾಡ್ತೀನಿ.
ಎಷ್ಟು ಬರ್ಬೇಕಾಗಿದೆ ಅದು?
ಅದನ್ನು ನನ್ನ ತಮ್ಮವ್ರು ನೋಡ್ಕೊತಾರೆ.
ಇಲ್ಲ, ಹೇಳಿದ್ರು ಅವರೇ 12 ಲಕ್ಷ ಅಂತ ಹೇಳಿ.
12 ಲಕ್ಷ ಹೇಳಿದ್ರು.
ಹೌದಾ, ನನಗೆ ಅದು ನೋಡಬೇಕು.
ಅಲ್ಲ, ನೀವು ಕಮರ್ಷಿಯಲ್ ಆಗದಿದ್ರೆ ಕಷ್ಟ ಆಗ್ಬಿಡುತ್ತಲ್ಲ ಅಂತ. ನೀವು ಹಿಂಗೆ ದುಡ್ಡನ್ನ ಎಷ್ಟು ಕೊಡಬೇಕು ಏನು ಅಂತ ಇಷ್ಟೊಂದು ಕಮರ್ಷಿಯಲ್ ಆಗದೆ ಇದ್ರೆ ಕಷ್ಟ ನೀವು.
ಅಲ್ಲ,
ಸ್ವಲ್ಪ ನಾನು ಅದ್ರ ಮೊದಲಿಂದನೂ ಕಮರ್ಷಿಯಲ್ ಸ್ವಲ್ಪ ಕಮ್ಮಿ ಯೋಚನೆ. ನನ್ನ ಕಲೆನ ತುಂಬ ಮನಸ್ಸಿಂದ ಮಾಡ್ತೀನಿ. ಅದು ಸ್ವಲ್ಪ ನನ್ನ
ಯಾಕೆ ನಿಮ್ಗೆ ಏನಾದ್ರು ಕೊಡೋದಕ್ಕೆ 2015 ಇವಾಗ ಎಷ್ಟು ವರ್ಷ ಆಯ್ತು, ಯಾಕೆ ಸತಾಯಿಸ್ತಾ ಇದ್ದಾರಾ ಏನು?
2024 ಇಷ್ಟು ವರ್ಷಗಳ ಕಾಲ ಯಾಕೆ ಏನು?
ಮತ್ತೊಮ್ಮೆ ಇದ್ರ ಬಗ್ಗೆ ನಾನು ಒಂದ್ಸಲ ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ, ಯಾಕೆಂದ್ರೆ ಸರ್
ಹಾಂ ಹಾಂ
2015 ಒಂದು 24 ಈಗ ಇಷ್ಟು ವರ್ಷದಿಂದ ಒಬ್ಬ ಶಿಲ್ಪಿಗೆ ನಗರ ಪಾಲಿಕೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಯಾಕೆ ನೀವು ಕೇಳಿಲ್ವಾ, ಅವ್ರು ಕೊಡ್ತಾ ಇಲ್ವಾ, ಏನ್ ಕಾರಣ?
ಹ್ಞೂ ಹ್ಞೂ ನಾನೇ ಫಾಲೋ ಅಪ್ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ ನನ್ನ ಕಡೆಯಿಂದನೇ.
ಸಬ್ಸಿಡಿ ಎಲ್ಲ.
ಸರ್ ಇವತ್ತಿನ
ಹೌದು, ನಾನೊಂದು ಮಾಡಿಕೊಟ್ಟಿದ್ದು 2015ರಲ್ಲಿ ಅನಿಸುತ್ತೆ. ಅದ್ರದ್ದು ಬಾಕಿ ಮೊತ್ತ ನಾನು ಕೇಳಲಿಕ್ಕೆ ಸ್ವಲ್ಪ ಸಮಯ ಮೈಸೂರಲ್ಲಿ ಇಲ್ಲದೇ ಇರೋದ್ರಿಂದ ಅದು ಹಾಗೆ ಉಳ್ಕೊಂಡಿದೆ. ನಂತರ ಈಗ ಹೋಗಿ ನಾನು ಕೇಳೋ ಪ್ರಯತ್ನ ಮಾಡ್ತೀನಿ.
ಎಷ್ಟು ಬರ್ಬೇಕಾಗಿದೆ ಅದು?
ಅದನ್ನು ನನ್ನ ತಮ್ಮವ್ರು ನೋಡ್ಕೊತಾರೆ.
ಇಲ್ಲ, ಹೇಳಿದ್ರು ಅವರೇ 12 ಲಕ್ಷ ಅಂತ ಹೇಳಿ.
12 ಲಕ್ಷ ಹೇಳಿದ್ರು.
ಹೌದಾ, ನನಗೆ ಅದು ನೋಡಬೇಕು.
ಅಲ್ಲ, ನೀವು ಕಮರ್ಷಿಯಲ್ ಆಗದಿದ್ರೆ ಕಷ್ಟ ಆಗ್ಬಿಡುತ್ತಲ್ಲ ಅಂತ. ನೀವು ಹಿಂಗೆ ದುಡ್ಡನ್ನ ಎಷ್ಟು ಕೊಡಬೇಕು ಏನು ಅಂತ ಇಷ್ಟೊಂದು ಕಮರ್ಷಿಯಲ್ ಆಗದೆ ಇದ್ರೆ ಕಷ್ಟ ನೀವು.
ಅಲ್ಲ,
ಸ್ವಲ್ಪ ನಾನು ಅದ್ರ ಮೊದಲಿಂದನೂ ಕಮರ್ಷಿಯಲ್ ಸ್ವಲ್ಪ ಕಮ್ಮಿ ಯೋಚನೆ. ನನ್ನ ಕಲೆನ ತುಂಬ ಮನಸ್ಸಿಂದ ಮಾಡ್ತೀನಿ. ಅದು ಸ್ವಲ್ಪ ನನ್ನ
ಯಾಕೆ ನಿಮ್ಗೆ ಏನಾದ್ರು ಕೊಡೋದಕ್ಕೆ 2015 ಇವಾಗ ಎಷ್ಟು ವರ್ಷ ಆಯ್ತು, ಯಾಕೆ ಸತಾಯಿಸ್ತಾ ಇದ್ದಾರಾ ಏನು?
2024 ಇಷ್ಟು ವರ್ಷಗಳ ಕಾಲ ಯಾಕೆ ಏನು?
ಮತ್ತೊಮ್ಮೆ ಇದ್ರ ಬಗ್ಗೆ ನಾನು ಒಂದ್ಸಲ ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ, ಯಾಕೆಂದ್ರೆ
ಹಾಂ ಹಾಂ
ಸರ್ 2015 ಒಂದು 24 ಈಗ ಇಷ್ಟು ವರ್ಷದಿಂದ ಒಬ್ಬ ಶಿಲ್ಪಿಗೆ ನಗರ ಪಾಲಿಕೆ ಅವ್ರು ಕೊಟ್ಟಿಲ್ಲ ಅಂದ್ರೆ ಯಾಕೆ ನೀವು ಕೇಳಿಲ್ವಾ, ಅವ್ರು ಕೊಡ್ತಾ ಇಲ್ವಾ, ಏನ್ ಕಾರಣ?
ಹ್ಞೂ ಹ್ಞೂ ನಾನೇ ಫಾಲೋ ಅಪ್ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ ನನ್ನ ಕಡೆಯಿಂದನೇ.
ಸಬ್ಸಿಡಿ ಎಲ್ಲ.
ಸರ್ ಇವತ್ತಿನ.
ಇದು wrightnews.